ನಮಸ್ಕಾರ, ನಾನು ಭಾರತಿ ಮಂಜುನಾಥ್, Sharada Kala Kendra ಯೂಟ್ಯೂಬ್ ಚಾನೆಲ್ನಲ್ಲಿ ಇಂದು ನಮ್ಮ ದೊಡ್ಡಪ್ಪನವರಾದ ಬೀರೂರು ಚಿದಂಬರ್ ಜೋಯಿಸ್ ರವರು ಬರೆದಿರುವಂತಹ ಸತ್ಯನಾರಾಯಣನ ಸಂಕ್ಷಿಪ್ತ ವ್ರತಕಥೆಯನ್ನ ಹಾಡಿನ ರೂಪದಲ್ಲಿ ನಾವು ಹಾಡ್ತಾ ಇದ್ದೀವಿ.
ನಮಸ್ಕಾರ, ನಾನು ಮಂಜುಳಾ ನಟೇಶ್. ಈ ಹಾಡು ಆನಂದ ಭೈರವಿ ರಾಗದಲ್ಲಿ ಸುಲಭವಾಗಿ ಹಾಡಬಹುದಾಗಿದೆ. ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ಇದರ ಸಾಹಿತ್ಯ ಲಭ್ಯವಿರುತ್ತದೆ.
ಜಯ ಸತ್ಯನಾರಾಯಣ ಜಯ ಸತ್ಯ ಭಾಮೇಶ ಜಯ ಸತ್ಯ ಗಣಪತಿಯ ಜಯತು ಜಯತು. ಜಯ ಸತ್ಯನಾರಾಯಣ ಜಯ ಸತ್ಯ ಭಾಮೇಶ ಜಯ ಸತ್ಯ ಗಣಪತಿಯ ಜಯತು ಜಯತು. ನೈಮಿಷಾರಣ್ಯದಲ್ಲಿ ಶೌನಕಾದಿಗಳೊಮ್ಮೆ ಪ್ರೇಮದಿಂ ಸೂತರನು ಕೇಳಲಾಗ ಭೂಮಿಯಲಿ ಬಳಲುತಿಹ ಕಲಿಯುಗದ ಜನಗಳಿಗೆ ಕಾಮಿತವ ನೀವೊಂದು ವ್ರತವ ಪೇಳಿದರು. ವ್ರತವಿಹುದು ಸತ್ಯನಾರಾಯಣನ ಪೂಜೆಯದು ಸತತ ಕಷ್ಟವನೆಲ್ಲ ಪರಿಹರಿಸುವುದದು. ಕಂತುಪಿತ ನಾರದಗೆ ಪೇಳಿದನು ಮೊದಲಿದನು ಚಿಂತಿಸಿದ ಫಲಗಳನ್ನು ಕೊಡುವುದಿದುವೆ. ಭಕ್ತಿಯಿಂದರ್ಚಿಸುತೆ ಸತ್ಯನಾರಾಯಣನ ಉಕ್ತ ವಿಧಿಯಂ ಬಿಡದೆ ವರುಷ ನಾಲ್ಕರೊಳು ಶಕ್ತಿಯಿಂದಾಚರಿಸೆ ನಿಯಮದುದ್ಯಾಪನೆಯ ಮುಕ್ತಿಯನು ಸುಲಭದಲ್ಲೇ ಪಡೆಯಬಹುದು. ವಿಪ್ರನೋರ್ವನು ಭಿಕ್ಷೆಯಿಂದ ಜೀವಿಸುತ್ತಿರಲು ವಿಪ್ರವೇಶದಿ ಬಂದು ಕಾರುಣ್ಯ ಸಿಂಧು ಅಪ್ರಮೇಯನು ಪೇಳಲಿ ವ್ರತವನಾಚರಿಸಿ ಕ್ಷಿಪ್ರದಲ್ಲಿ ಸಂಪದವ ಪಡೆದನಂದು. ವಿಪ್ರನೀ ಪರಿಯಲ್ಲಿ ವ್ರತವನಾಚರಿಸುತ್ತಿರೆ ಕಾಷ್ಟ ವಿಕ್ರಯಿಯೋರ್ವ ನೀರಡಿಸಿ ಬಂದು ಹೊತ್ತ ಸೌದೆಯ ಹೊರೆಯ ನಿಳುಹಿ ಪೂಜೆಯ ಕಂಡು ವಿಧಿಯನೆಲ್ಲವ ಕೇಳ್ದ ತಾ ಮಾಡಲೆಂದು ಸಂಕಲ್ಪವಂ ಮಾಡಿ ಕಟ್ಟಿಗೆಯ ಮಾರುತಲಿ ದ್ವಿಗುಣ ಧನವನ್ನು ಪಡೆದು ಭಕ್ತಿಯಿಂದ ಸತ್ಯನಾರಾಯಣನ ಪೂಜಿಸುತ್ತಲಿಹ ಪರದ ಸಕಲ ಸೌಖ್ಯಗಳನ್ನು ಪಡೆದನಾಗ. ರಾಜನುಲ್ಕಾಮುಖನು ಸಂತತಿಯ ಬಯಸುತ್ತಲಿ ವ್ರತವನಾಚರಿಸುತ್ತಿರೆ ವರ್ತಕನು ಕಂಡು ಮಕ್ಕಳಾದರೆ ತಾನು ವ್ರತವ ಮಾಡುವೆನೆಂದು ಹರಕೆಯನು ಹೊತ್ತನ ಸೆಟ್ಟಿ ಮನದೊಳಗೆ. ಸತಿಯು ಲೀಲಾವತಿಯು ಗರ್ಭವನ್ನು ತಳೆದಳೈ ಸತ್ಯನಾರಾಯಣನ ಕರುಣೆಯಿಂದ ಕನ್ಯೆಯನ್ನು ಪಡೆದಳ ಶಿಶು ಕಲಾವತಿಯೆಂದು ಶುಕ್ಲ ಶಶಿಯಂದದಲ್ಲಿ ಬೆಳೆದಳಾಗ.
ವರ್ಷ ತುಂಬಲಿ ಎಂದು ಮದುವೆ ಸಮಯದೊಳೆಂದು ವ್ರತವ ಮುಂದೂಡುತ್ತಲಿ ಮರೆತನಾಗ ಸತ್ಯದೇವನು ತಾನು ಧನ ಮದವ ನಿಳಿಸಲ್ಕೆ ಶಪಿಸಿದನು ದಾರುಣದ ಕಷ್ಟ ಬರಲೆಂದು. ವಾಣಿಜ್ಯ ವೃತ್ತಿಯಂ ರತ್ನ ಸಾರಾಪುರಕ್ಕೆ ಅಳಿಯನೊಂದಿಗೆ ತೆರಳಿ ದುಡಿಯುತ್ತಿರಲು ನೃಪಚಂದ್ರ ಕೇತುವಿನ ಧನವ ಚೋರನು ಕದ್ದು ತಂದಿವರ ಬಳಿ ಇರಿಸಿ ಕಾಣದಾದ. ರಾಜದೂತರು ಬಂದು ಬಂಧಿಸಿದರೀರ್ವರನು ದೇವಮಾಯೆಯೊಳವರ ಮಾತನಾಲಿಸದೆ ಸೆರೆಯೊಳಿಟ್ಟರು ಸಕಲ ಧನ ಕನಕ ವಸ್ತುಗಳ ಬೊಕ್ಕಸಕ್ಕೆ ಸುರಿದರಲೆ ಲೆಕ್ಕವಿಲ್ಲದಲೇ. ಇತ್ತ ಲೀಲಾವತಿಯ ಮನೆಗೆ ಕಳ್ಳರು ಹೊಕ್ಕು ವಿತ್ತವನ್ನಪಹರಿಸಿ ತಿರಿದು ತಿನ್ನುತ್ತಲೀ ಬಳಲುತಿರೆ ಮಗಳೊಮ್ಮೆ ತಾ ಕಂಡ ಪೂಜೆಯನು ವಿವರಿಸಲು ನೆನೆದಳೈ ವ್ರತವ ಬಿಟ್ಟುದನು. ತಾಯಿ ಮಗಳಿಬ್ಬರೂ ಭಕ್ತಿಯಂ ಪೂಜಿಸುತ್ತೆ ತಮ್ಮಯ ಪರಾಧಗಳ ಮನ್ನಿಪುದು ಎಂದು ತಮ್ಮ ಪತಿಗಳು ಬರಲು ವ್ರತವ ಮಾಡುವೆವೆಂದು ಬೇಡೆದಯ ತೋರಿದನು ಕಾರುಣ್ಯ ಸಿಂಧು. ಅತ್ತ ಸೆರೆಯೊಳಗಿಟ್ಟ ಬಂದಿಗಳ ನೀರ್ವರನು ಬಿಡುತ್ತವರ ಧನವ ಕೊಡು ಎಂದು ಕನಸಿನಲಿ ಪ್ರಭು ಪೇಳೆ ನೃಪ ಬೆದರಿ ಲೆಕ್ಕವಿಲ್ಲದಿರಲ್ಕೆ ಒಂದಕ್ಕೆ ಹತ್ತಾಗಿ ಕೊಟ್ಟು ಕಳುಹಿದನು. ದಂಡಿವೇಷದಿ ಬಂದು ಪರಿಕಿಸಲು ನಾವೆಯೊಳು ಸೊಪ್ಪು ಸದೆಯುವುದೆಂದುದೆ ಸತ್ಯವಾಯ್ತು. ಕ್ಷಮೆಯ ಬೇಡಲು ಬಳಿಕ ಕೊಟ್ಟನೆಲ್ಲವ ತಿರುಗಿ ಊರು ಕಾಣಲು ಮನೆಗೆ ಹೇಳಿ ಕಳುಹಿದರು. ಪತಿಗಳೈ ತಂದುದರೆಂದುದ ಕೇಳಿ ಸಂಭ್ರಮದಿ ತಾಯಿ ಹೊರಡಲು ಮಗಳು ಪೂಜೆ ಮುಗಿಸಿ ದೇವ ಪ್ರಸಾದವನು ಮರೆಯು ತೋಡುತ ನೋಡೆ ಪತಿಯು ನಾವೆಯ ಸಹಿತ ಕಾಣದಾದನಹೋ. ಗೋಳಿಟ್ಟು ದೇವನನು ಮರೆ ಹೋಗಲು ಬಾನುಡಿಯ ಕೇಳಿ ಪ್ರಸಾದವನು ಭುಜಿಸಿ ಬರಲು ತೇಲಿತ ನಾವೆಯದು ಪತಿಯೊಡನೆ ಭಕ್ತಿಯಲಿ ಚರಿಸಿರತವನು ಸಕಲ ಸುಖವ ಹೊಂದಿದರು. ರಾಜನಂಗಧ್ವಜನು ಬೇಟೆಯಾಡುತ್ತ ಬಂದು ಗೊಲ್ಲರಾಚರಿಸುತಿಹ ವ್ರತವ ಕಂಡು ಗರ್ವದಿಂ ತ್ಯಜಿಸುತ್ತೆ ದೇವ ಪ್ರಸಾದವನು ಕಳೆದುಕೊಂಡನು ಸಕಲ ಸಿರಿಯ ಸುತರೊಡನೆ. ಮದವಳಿಯ ಗೊಲ್ಲರೆಡೆಗೈ ತಂದು ಭಕ್ತಿಯಲಿ ರಥವ ಮಾಡುತ್ತೆ ಗೋಪ ಬಾಲರೊಡನೆ ಸುತರೊಡನೆ ಸಿರಿಯತ ತಿರುಗಿ ಪಡೆದನು ಜಗದಿ ಸತ್ಯದೇವನ ಮಹಿಮೆ ಪೇಳಲಸದಳವು.
ಜಯ ಸತ್ಯನಾರಾಯಣ ಜಯ ಸತ್ಯ ಭಾಮೇಶ ಜಯ ಸತ್ಯ ಗಣಪತಿಯ ಜಯತು ಜಯತು. ಜಯ ಸತ್ಯನಾರಾಯಣ ಜಯ ಸತ್ಯ ಭಾಮೇಶ ಜಯ ಸತ್ಯ ಗಣಪತಿಯ ಜಯತು ಜಯತು. ಸತ್ಯನಾರಾಯಣನೆ ಸತ್ಯಭಾಮಾದವನೆ ಸತ್ಯ ಗಣಪತಿ ರೂಪ ಸತ್ಯನಾಥ ಸತ್ಯಮಂಗಳ ನಿತ್ಯ ಬೀಚಿದಂಬರ ವಿನುತ ಸತ್ಯನಿಧಿ ಸತ್ಯೇಶ ಶುಭಮಂಗಳಂ. ಸತ್ಯಮಂಗಳ ನಿತ್ಯ ಬೀಚಿದಂಬರ ವಿನುತ ಸತ್ಯನಿಧಿ ಸತ್ಯೇಶ ಶುಭಮಂಗಳಂ. ಶುಭಮಂಗಳಂ ನಿತ್ಯ ಶುಭಮಂಗಳಂ ಶುಭಮಂಗಳಂ ನಿತ್ಯ ಶುಭಮಂಗಳಂ.